ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ದರ್ಶನ್ ಹುಟ್ಟಿದ ಊರಿನಲ್ಲಿ ದರ್ಶನ್ ಮಾಡಿದ ಕ್ರೌರ್ಯಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಮೊದಲು ಹುಟ್ಟೂರಿನಲ್ಲಿ ಈ ರೀತಿಯ ಕ್ರೌರ್ಯವನ್ನ ತಾಯಿ ಮತ್ತು ದರ್ಶನ್ ಮಾಡಿದ್ರು. ದರ್ಶನ್ ಹುಟ್ಟಿ ಬೆಳೆದ ಮನೆಯನ್ನ ಕೆಡವಿದ ಪ್ರಕರಣ ಎದುರಿಸ್ತಾ ಇದ್ದಾರೆ. ದರ್ಶನ್ ಬೆಳೆದ ಮನೆಯನ್ನ ಧ್ವಂಸ ಮಾಡಿದ್ದ ಪ್ರಕರಣದಲ್ಲಿ ದರ್ಶನ್ ಭಾಗಿಯಾಗಿದ್ರು. ಆಸ್ತಿ ವಿಚಾರವಾಗಿ ಸೋದರ ಮಾವಂದಿರ ಜೊತೆ ಗಲಾಟೆಯಾಗಿ ಪೊನ್ನಂಪೇಟೆಯಲ್ಲಿ ವಾಸವಿದ್ದ ಮನೆಯನ್ನ ತಾಯಿ ಮೀನಾ ಮತ್ತು ದರ್ಶನ್ ಕೆಡವಿದ್ರು. ಹೆಂಡತಿ ಜೊತೆ ಗಲಾಟೆ ನಡೆದಿದ್ದಾಗ ಸರಿ ಗಲಾಟೆಯನ್ನ ಬಗೆಹರಿಸಿದ್ದು, ಆದರೆ ಮತ್ತೆ ಗಲಾಟೆಯಾಗಿತ್ತು. ಈಗ ಪವಿತ್ರ ಗೌಡ ಜೊತೆ ಸಂಬಂಧ ಮಾಡಿದ ಕಾರಣ ಈ ಪರಿಸ್ಥಿತಿ ಬಂದಿದೆ. ಕೊಲೆ ಮಾಡೋ ಹಂತಕ್ಕೆ ಹೋಗಬಾರ್ದಿತ್ತು. ಕೊಲೆಯಾದ ವ್ಯಕ್ತಿಗೆ ನ್ಯಾಯ ಸಿಗಬೇಕು. ನಾವು ಎತ್ತಿ ಆಡಿಸಿ ಬೆಳೆಸಿದ ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿರುವುದು ಬೇಸರವಾಗಿದೆ ಎಂದು ದರ್ಶನ್ ಮಾವ ಟಿಎಲ್ ಶ್ರೀನಿವಾಸ್ ಪೊನ್ನಂಪೇಟೆಯಲ್ಲಿ ಹೇಳಿಕೆ ನೀಡಿದ್ದಾರೆ.
ನಾನು ಮೂಲತಃ ಕೊಡಗಿನ ಗೋಣಿಕೊಪ್ಪಲು ನಿವಾಸಿ. ನಾನು ಸಣ್ಣದ್ರಿಂದಲೇ ದರ್ಶನ್ನ ಎತ್ತಿ ಆಡಿಸಿರ್ತೇನೆ. ಯಾಕಂದ್ರೆ ಮೀನಕ್ಕ ನನ್ನ ಅಕ್ಕ ಆಗ್ಬೇಕು, ನಮ್ಮ ತಾಯಿ ಕಡೆ ಸಂಬಂಧ ಆಗಿರುವಾಗ ಆ ಪುಟ್ಟ ಮಗು, ಅವತ್ತು ಎತ್ತಿ ಆಡಿಸಿದ ಮಗು ಇವತ್ತು ಒಂದು ಕ್ರೈಮ್ ಹಿನ್ನೆಲೆಯಲ್ಲಿ ಇವತ್ತು ಜೈಲು ಪಾಲಾಗಬೇಕಾದ ಸ್ಥಿತಿ ನಿಜಕ್ಕೂ ಬೇಸರ ಆಗ್ತದೆ. ಹಿಂದೆ ಕೂಡ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದ ಘಟನೆ ಕೂಡ ನಡೆದಿತ್ತು. ಇದರ ನಡುವೆ ಕೂಡ ಅವರ ಒಂದು ತಾಯಿಯ ಆಸ್ತಿ, ಅಂದ್ರೆ ತಂದೆ ತಾಯಿ ಆಸ್ತಿಯಲ್ಲಿ ಸಮಪಾಲು ಬೇಕು ಅಂತೇಳಿ ಮೀನಕ್ಕ ಕೂಡ ಹೋರಾಟ ಮಾಡಿದ್ರು. ಹಾಗೆ ಪೊನ್ನಂಪೇಟೆಯಲ್ಲಿ ಬಂದು ದರ್ಶನ್ ಅವರ ಅವರ ಅಂದ್ರೆ ಮೀನಕ್ಕ ಎಲ್ಲ ಸೇರಿ ಅದೊಂದು ಮನೆ ಧ್ವಂಸ ಪ್ರಕರಣ ಕೂಡ ನಡೀತದೆ. ಆಗ ಅವರ ಸಹೋದರ ಬೆಂಗಳೂರಿನ ಚಾಮರಾಜ ಅಂತ ಹೇಳೋರು ಅದರ ಬಗ್ಗೆ ಪೊನ್ನಂಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ. ಹಾಗೂ ಅದರ ಒಂದು ಕಾ ಏನಿದೆ ಆ ಒಂದು ಕೇಸ್ ಈಗಲೂ ಪೊನ್ನಂಪೇಟೆ ನ್ಯಾಯಾಲಯದಲ್ಲಿ ನಡೀತಾ ಇದೆ, ಅದಿನ್ನೂ ಇತ್ಯರ್ಥ ಆಗಿರೋದಿಲ್ಲ. ಪೊನ್ನಂಪೇಟೆಯಲ್ಲಿ ಇದೆಲ್ಲ ಒಂದು ಅವರು ಸಹೋದರ ಸಹೋದರಿಯರು ಸೇರಿ ಒಂದು ಕಡೆ ಕೂತು ಅದನ್ನ ಇತ್ಯರ್ಥ ಮಾಡ್ಕೊಳ್ಬೋದಿತ್ತು. ಆಸ್ತಿಯಲ್ಲಿ ಏನಿದೆ ಅದು ಆಸ್ತಿ ಮಾರಾಟ ಮಾಡಿ ಸಮಪಾಲು ಮಾಡ್ಕೊಳ್ಳೋದು ಏನೋ ಮಾಡ್ಕೊಳ್ಬೋದಿತ್ತು, ಅವಕಾಶಗಳಿತ್ತು. ಆದ್ರೆ ಅದು ಈ ತರ ಏಕಾಏಕಿ ಸಹೋದರಿಗೆ ತಿಳಿಯದೆ ಧ್ವಂಸ ಮಾಡಿದ್ದು ಕೂಡ ಒಂದು ನ್ಯಾಯಾಲಯದ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ದು ಕೂಡ ನಮಗೊಂದು ನೋವಿನ ವಿಚಾರ. ಯಾಕಂದ್ರೆ ಅವನ ಪ್ರಗತಿಯನ್ನು ನಾವು ಹಾರೈಸಿದ್ವು. ಯಾಕಂದ್ರೆ ನಾವು ಅವರನ್ನೇನು ಅವನು ನಟ ಮಹಾನಟ ಆದ್ಮೇಲೆ ನಾವೇನು ಅವನ ದೊಡ್ಡ ಭೇಟಿಯನ್ನು ಮಾಡ್ಲಿಲ್ಲ.